ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿಗಳ ಹೋರಾಟ ಸಮಿತಿ ಮೈಸೂರು ಜಿಲ್ಲೆಯ ವತಿಯಿಂದ ಸಂಚಾಲಕರಾದ ಮಾಜಿ ಮಹಾಪೌರರಾದ ಶ್ರೀ ಪುರುಷೋತ್ತಮ ನಗರದ ಅತಿಥಿ ಗೃಹದಲ್ಲಿ ಸಭೆ ನಡೆಸಿ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿರುವುದನ್ನು ಖಂಡಿಸಿ ಮೈಸೂರು ಜಿಲ್ಲೆ ದಿನಾಂಕ 7/1/2025ರಂದು ಮೈಸೂರು ಬಂದ್ ಮಾಡಲಾಗುತ್ತೆ ಅಂತ ಮಾಹಿತಿ ನೀಡಿದರು. ಅಮಿತ್ ಶಾ ಕ್ಷಮೆಯನ್ನ ಸಹ ಕೇಳದೇ ಇರುವುದು ಖಂಡನೀಯ. ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶವನ್ನ ನೀಡದಿರಲು ಸ್ವಯಂ ಘೋಷಿತ ಬಂದ್ ಮಾಡಬೇಕು, ಶಾಲಾ ಕಾಲೇಜು ಬಂದ್ ಮಾಡಬೇಕು, ಬಸ್ ಸಂಚಾರವನ್ನ ಬಂದ್ ಮಾಡಬೇಕು. ಪ್ರಗತಿಪರ ಸಂಘಟನೆ, ಪೌರ ಕಾರ್ಮಿಕರು, ಕನ್ನಡಪರ ಸಂಘಟನೆ, ಲಾರಿ ಮತ್ತು ಬಸ್ ಸಂಘಟನೆ, ಹೋಟೆಲ್ ಮಾಲೀಕರು, ಮೈಸೂರು ನಾಗರಿಕರು ಸ್ವಯಂ ಪ್ರೇರಿತವಾಗಿ ಬೆಂಬಲವನ್ನ ನೀಡಬೇಕು ಎಂದರು. ಮೈಸೂರು ಬಂದ್ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ನಡೆಯಲಿದೆ. ನಗರದ ಪುರಭವನದಲ್ಲಿ ಪ್ರತಿಭಟನೆ ಸಭೆ ನಡೆಸಲಾಗುತ್ತೆ. ನರಸೀಪುರ ಮುಖ್ಯ ರಸ್ತೆ, ಶ್ರೀರಾಂಪುರ ರಿಂಗ್ ರೋಡ್ ಸೇರಿದಂತೆ ಎಲ್ಲಾ ರಿಂಗ್ ರಸ್ತೆಯಲ್ಲಿ ಬಂದ್ ಮಾಡಲಾಗುತ್ತೆ ಅಂತ ಮಾಹಿತಿ ನೀಡಿದರು.
ಪ್ರಪಂಚ ಕಂಡಂಥ ಅತ್ಯುತ್ತಮ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಈ ರಾಷ್ಟ್ರದ ಉನ್ನತ ಅಧಿಕಾರವನ್ನು ಪಡೀಲಿಕ್ಕೆ ಅದು ಬಾಬಾ ಸಾಹೇಬರ ಕಾರಣ ಅಂತಕ್ಕಂಥದ್ದನ್ನು ಅರಿವಿದ್ದರೂ ಕೂಡ ಅರಿವಿಲ್ಲದವರ ರೀತಿಯಲ್ಲಿ ರಾಜ್ಯಸಭೆಯಲ್ಲಿ ಒಂದು ಕೆಟ್ಟ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಈ ರಾಷ್ಟ್ರದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರ ವಿರುದ್ಧವಾಗಿ ಇವತ್ತು ಭಾಳಷ್ಟು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇವತ್ತು ಹೋರಾಟಗಳು ನಡೀತಾ ಇದ್ದರೂ ಕೂಡ, ಕಿವಿ ಇದ್ದರೂ ಕೂಡ ಕೇಳಿಸ್ತಾ ಇದ್ದ ರೀತಿಯಲ್ಲಿ, ಕಣ್ಣಿದ್ದರೂ ಕೂಡ ಕುರುಡ ರೀತಿಯಲ್ಲಿ ಕೇಂದ್ರ ಸರ್ಕಾರ ಇವತ್ತು ಆಡಳಿತವನ್ನು ಮಾಡ್ತಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಬಂದಿದ್ದೀವಿ. ಕಳೆದ 12 ವರ್ಷಗಳಿಂದನೂ ಕೂಡ ನಿರಂತರವಾಗಿ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡ್ತಿರ್ತಕ್ಕಂಥದ್ದು, ಅದು ಅವರ ಫೋಟೋದ ವಿಚಾರ ಇರ್ಬೋದು, ಅವರ ಸಂವಿಧಾನದ ವಿಚಾರವಾಗಿರ್ಬೋದು, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ವಿರುದ್ಧ ಇರ್ಬೋದು, ನಿರಂತರವಾಗಿ ಅಂಬೇಡ್ಕರ್ಗೆ ವಿರುದ್ಧವಾಗಿ ಮಾತನಾಡ್ತಕ್ಕಂಥ ಪ್ರವೃತ್ತಿಯನ್ನು ಕಳೆದ 12 ವರ್ಷಗಳಿಂದಲೂ ಕೂಡ ನಿರಂತರವಾಗಿ ನಾವು ಗಮನಿಸ್ತಾ ಇದ್ದೀವಿ. ನಾವು ಎಷ್ಟೇ ಹೋರಾಟ ಮಾಡಿದ್ರೂ ಕೂಡ ಈ ಹೋರಾಟಕ್ಕೆ ಉತ್ತಮವಾದಂಥ ಪ್ರತಿಕ್ರಿಯೆ ಸಿಕ್ಕಿಲ್ಲ ಅಂತಕ್ಕಂಥದ್ದನ್ನು ನನ್ನ ಹೃದಯದ ಅಂತರಾಳದಿಂದ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಇದನ್ನು ಖಂಡಿಸಿ ನಾವು ಮೈಸೂರನ್ನ ಬಂದ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ದಿನಾಂಕ 7/1/2025ರಂದು ಎಲ್ಲ ಸಂಘಟನೆಯ ಬೆಂಬಲದಿಂದ, ಎಲ್ಲ ವರ್ತಕರ ಸಂಘಟನೆಯಿಂದ ಮತ್ತು ಎಲ್ಲ ಇದು ಪಕ್ಷಾತೀತವಾಗಿ, ಅದು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BSP ಇರ್ಬೋದು, BJP ಇರ್ಬೋದು, ಪ್ರತಿಯೊಂದು ಪಕ್ಷದ ಮುಖಂಡರುಗಳು ಅಂಬೇಡ್ಕರ್ ಅನುಯಾಯಿಗಳಿಗೆ ಇವತ್ತು ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವರೆಲ್ಲರೂ ಕೂಡ ಒಳಗೊಂಡಿರೋದು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಇದು ಪ್ರೇರಿತವಾದಂಥ ಹೋರಾಟವಲ್ಲ. ಪ್ರತಿಯೊಬ್ಬರು ಕೂಡ ನಮಗೆ ಬೆಂಬಲ ಕೊಟ್ಟಿದ್ದೀರಿ. ನಾನು ಹೃದಯಪೂರ್ವಕವಾದ ಧನ್ಯವಾದ ಹೇಳ್ತೀನಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗ್ತಿದೆ ಅಂತಕ್ಕಂಥ ಸಂದೇಶವನ್ನು ಕೂಡ ಈ ಮಾಧ್ಯಮದ ಮೂಲಕ ನಾವು ನಿಮಗೆ ಮಾಹಿತಿಯನ್ನು ಕೊಡ್ತಾಯಿದ್ದೀವಿ.
ಈ ಸಂದರ್ಭದಲ್ಲಿ ಸಿದ್ದಸ್ವಾಮಿ, ಮಣಿಕಂಠ, ದ್ಯಾವಪ್ಪ ನಾಯಕ, ಕೃಷ್ಣಮೂರ್ತಿ ಚಮರಂ, ದೇವನೂರು ಪುಟ್ಟನಂಜಯ್ಯ, ಪೌರಕಾರ್ಮಿಕ ಮುಖಂಡರು ಮಾರ ಭಾಸ್ಕರ್ ಅವರು, ಇತರೆ ಮುಖಂಡರು ಭಾಗವಹಿಸಿದರು.